Hi friends, ಇವತ್ತು G P S T R ಬಗ್ಗೆ ಒಂದು ನ್ಯೂ ಅಪ್ಡೇಟ್ ಇದೆ. ಏನು ಎತ್ತ, ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದರು, ಮಧು ಬಂಗಾರಪ್ಪರವರು ಏನು ಹೇಳಿದರು ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಅದೇ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಪ್ರತಿಯೊಂದು ಹಳ್ಳಿಗೂ ಕೂಡ ಕಳಿಸ್ತೀವಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಕೂಡ ಇರೋದಿಲ್ಲ. ಇಲ್ಲಿ ನೋಡಿ, ಇವತ್ತು ಏನು ಹೇಳಿದ್ದಾರೆ ಅಂದರೆ, ಎರಡು ಸಾವಿರದ ಇಪ್ಪ ಸಿದ್ದರಾಮಯ್ಯ ಸರ್ ಅವರು ಅವ್ರ ಹೆಸರು ಉಳಿಲಿ, ಅವ್ರ ಸರ್ಕಾರದಲ್ಲಿ ಅವರು ಕೊನೆ ಬಾರಿ ಈ ಮುಖ್ಯಮಂತ್ರಿ ಆಗೋದು ಈ ಸ ಓಕೆ ನೆಕ್ಸ್ಟ್ ಮುಖ್ಯಮಂತ್ರಿ ಆಗೋಕ್ಕೆ ಅವ್ರಿಗೆ ಏಜ್ ಆಗಿರುತ್ತೆ. ಹಾಗಾಗಿ ಮಧು ಬಂಗಾರಪ್ಪರವರು ಕೂಡ ನಮ್ಮ ತಮ್ಮ ಸರ್ಕಾರದಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅಂತ ಹೇಳಿ ಅವರು ಕೂಡ ಏನು ಹೇಳ್ತಿದ್ದಾರೆ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಲಿನಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಈ ಕೋಲ್ ಕೋರ್ಟ್ ಇಯರಿಂಗ್ ಇದೆ. ಆ ಕೋರ್ಟ್ ಇಯರಿಂಗ್ ತ ಆದ ನಂತರ ಏನು ಮಾಡ್ತಾರೆ, ಶಿಕ್ಷಕರನ್ನು ಏ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಇದು ಮಾಡಿ ಶಿಕ್ಷಕರನ್ನ ತುಂಬ್ಕೋಬೇಕು. ಓಕೆ, ಮತ್ತು ವಿತಿನ್ ಟೂ ಮಂತ್ಸಲ್ಲೇ ಕೂಡ, ಓಕೆ, ಏಪ್ರಿಲಲ್ಲಿ ಏನು ಮಾಡ್ತಾರೆ, ಆರ್ಡ್ರ್ ಕಾಪಿನ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಇವತ್ತು ಏನು ಹೇಳಿದ್ದಾರೆ ಅಂತ ನಾವು ನೋಡ್ತಾ ಹೋಗೋಣ. ಇವತ್ತು ಏನು ಹೇಳಿದ್ದಾರೆ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಹತ್ತು ಸಾವಿರ ನೇಮಕಾತಿ ಮಾಡೋಣ ಮಾಡಲಾಗುವುದು ಎಂದು ಯಲಬುರ್ಗದ ದಮ್ಮೂರು ಮತ್ತು ಮುಧೋಳದಲ್ಲಿ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪರವರು ತಿಳಿಸಿರುತ್ತಾರೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಅಭ್ಯಾಸ ನಿರಂತರವಾಗಿರಲಿ ಅಂತಲೇ ಹೇಳ್ತೀನಿ, ಓಕೆನಾ? ಸೊ ಇವತ್ತಿಂದ ಏನಾದರೂ ಇರಲಿ, ಅವ್ರು ಯಾವಾಗಾದರೂ ಕಾಲ್ ಮಾಡಲಿ. ಮೇ ಬಿ ಲಾಸ್ಟ್ ಇಯರಿಂಗ್ ಇದೆ, ಆಗಸ್ಟಲ್ಲಿ ಲಾಸ್ಟ್ ಇಯರಿಂಗ್ ಇದೆ. ಅದು ಇಯರಿಂಗ್ ಆದ ನಂತರ, ಕೋರ್ಟಲ್ಲಿ ಇಯರಿಂಗ್ ಆದ ನಂತರ ಏನು ಮಾಡ್ತಾರೆ ಇವರು ಎಲ್ಲ ಅಂದರೆ, ನೋಟಿಫಿಕೇಷನಲ್ಲಿ ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ತರಬೇಕು ಅಂತ ಹೇಳಿ ಅದನ್ನೆಲ್ಲ ತೊಗೊಂಬಂಡು, ಓಕೆ, ಸಿದ್ದರಾಮಯ್ಯ ಸರ್ ಅವ್ರ ಹತ್ರನೂ ಕೂಡ ಇವ್ರು ಏನು ಮಾಡಿದ್ದಾರೆ ಅಂದರೆ ಕೇಳ್ಕೊಂಡಿದ್ದಾರೆ, ಓಕೆ, ಈ ರೀತಿ ಮಾಡೋಣ ಅಂತ. ಸೊ ಅವರು ಕೂಡ ಒಪ್ಪಿದಾರಂತೆ. ಸೊ ಹಾಗಾಗಿ ಕಾಲ್ ಆಗೇ ಆಗುತ್ತೆ. ಓಕೆ, ಡಿಸೆಂಬರಲ್ಲಿ ಆಗ್ಬೋದು ಅಥವಾ ನವಂಬರಲ್ಲಿ ಆಗ್ಬೋದು, ಓಕೆನಾ? ಆಗಿ next, okay, within two months ಆದ ನಂತರ ಅವರೇನು ಆರ್ಡ್ರ್ ಕಾಪಿನೂ ಕೂಡ ಕೊಡ್ತೀವಿ, ಓಕೆನಾ? ಜೂನಲ್ಲಿ ಎಲ್ಲರೂ ಕೂಡ ನೀವು ಸ್ಕೂಲಿಗೆ ಹೋಗೋ ಹಾಗೆ ಆರ್ಡ್ರ್ ಕಾಪಿನೂ ಕೂಡ ಕೊಡ್ತೀವಿ. ಓಕೆ, ತುಂಬ ಟೈಮ್ ಡಿಲೇ ಮಾಡಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದೇ ರೀತಿ ಐದು ಸಾವಿರ ಐದು ಐನೂರು ದೈಹಿಕ ಶಿಕ್ಷಕರನ್ನು ಕೂಡ ನೇಮಕಾತಿ ಮಾಡ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಇವತ್ತು ಬಂದಿರೋ ಮಾಹಿತಿ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಹಿಂಗೆ ಹೇಳ್ತಿದ್ದಾರೆ ಅಂದರೆ ಸುಮ್ಮನೆ ಅಂತೂ ಹೇಳೋಕ್ಕಾಗಲ್ಲ, ಮಾಡೇ ಮಾಡ್ತಾರೆ, ಓಕೆನಾ? ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಾಗ ಮಾತ್ರ ಹಿಂಗೆ ಮಾಡ್ತೀವಿ ಅಂತ ಹೇಳೋಕ್ಕೆ ಸಾಧ್ಯ. ಇಲ್ಲಾಂದರೆ ಹಿಂಗೆ ಸುಮ್ಮ ಸುಮ್ಮನೆ ಹೇಳ್ತೀವಿ ಹೇಳ್ತೀವಿ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಸೊ ಎಲ್ಲರೂ ಕೂಡ ಸಿದ್ಧತೆಯನ್ನು ನಡೆಸಿ. ಅದೇ ರೀತಿ ಯಾವುದಾದ್ರು ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? Thanks for watching. Bye, take care all of you. Next ವೀಡಿಯೋದೊಂದಿಗೆ ಮತ್ತೆ ಸಿಗೋಣ.